ಎಲ್ಲರಿಗೂ ನಮಸ್ತೆ. ಸಾಯಿ ಕೃಷ್ಣ ಚಾನಲ್ ವತಿಯಿಂದ ಎಲ್ಲ ಸಮಸ್ತ ವೀಕ್ಷಕರಿಗೂ ನವರಾತ್ರಿಯ ಶುಭಾಶಯಗಳನ್ನು ತಿಳಿಸುತ್ತಾ ಕಾಳಿಕಾ ಪುರಾಣದ ದೇವಿ ಮಹಾತ್ಮೆಯನ್ನು ಅಧ್ಯಾಯ 7 ಇಂದು ಆರಂಭಿಸೋಣ. ಇಂದ್ರಾದಿ ದೇವತಾವಂದೈ ಚಂದ್ರ ಸೂರ್ಯ ನಿಭಾನನೆ ಸದಾನಂದಕರೇ ದೇವಿ ನಾರಾಯಣಿ ನಮೋಸ್ತುತೆ. ದೇವಿಯು ಮಹಿಷಾಸುರನನ್ನು ಸಂಹರಿಸಿದ ನಂತರ ಇಂದ್ರಾದಿ ದೇವತೆಗಳು ಆಕೆಯನ್ನು ಬಗೆ ಬಗೆಯಾಗಿ ಸ್ತುತಿಸಿದರು. ಹೇ ಜಗನ್ಮಾತೆ, ಪ್ರಕೃತಿ ರೂಪಿಣಿ ಪರಾಂಬಿಕೆ, ಸಕಲ ಜೀವಿಗಳ ಚಾಲನ ಪಾಲನ ನಾಶಕ ಶಕ್ತಿ ರೂಪಿಣಿ, ಮಾತೃರೂಪಿಣಿ, ವಿದ್ಯಾರೂಪಿಣಿ, ಬುದ್ಧಿರೂಪಿಣಿ, ಶಕ್ತಿರೂಪಿಣಿ, ಲಚ್ಚರೂಪಿಣಿ, ಮತಿರೂಪಿಣಿ, ಪ್ರಜ್ಞಾರೂಪಿಣಿ, ತೇಜೋರೂಪಿಣಿ, ಕೀರ್ತಿರೂಪಿಣಿ, ಶಿಷ್ಟರಕ್ಷಣೆ, ದುಷ್ಟಶಿಕ್ಷಣಿ, ಸರ್ವದೇವಾತ್ಮಿಕೆ, ಸರ್ವಬಲರೂಪಿಣಿ, ಅಗ್ನಿ ಸೂರ್ಯ ಚಂದ್ರರಿಗಿಂತ ಪ್ರಕಾಶದಾಯಿನಿ ಜಗದಂಬೆ, ನೀನೇ ನಮ್ಮ ತಾಯಿ, ತಂದೆ, ಬಂಧು ಮಿತ್ರ ರೂಪಿಣಿಯಾಗಿರುವೆ. ನೀನೇ ಪರಾಶಕ್ತಿ. ನಿನ್ನ ಮಹಿಮೆಯನ್ನು ವೇದಗಳು ಹೊಗಳುತ್ತವೆ. ಸಾಮಾನ್ಯರು ಅದನ್ನು ವರ್ಣಿಸಲು ಸಾಧ್ಯವಿಲ್ಲ. ಓ ತಾಯಿ, ನೀನು ಮಹಾಲಕ್ಷ್ಮಿಯಾಗಿ ಸೃಜಿಸುವೆ, ಮಹಾಸರಸ್ವತಿಯಾಗಿ ಚೇತನಾ ಶಕ್ತಿ ನೀಡುವೆ, ಕಾಲಾಂತ್ಯದಲ್ಲಿ ಮಹಾಕಾಳಿಯಾಗಿ ಸಕಲ ಜಗತ್ತಿನ ಸಂಹಾರ ಕಾರ್ಯ ಕೈಗೊಳ್ಳುವೆ. ತ್ರಿಲೋಕಗಳಿಗೂ ನೀನೇ ಆಧಾರ, ಸರ್ವಜೀವಿಗಳಿಗೂ ನೀನೇ ಗತಿ. ನಿನ್ನ ನಾಮಸ್ಮರಣೆಯಿಂದ ಪಾಪಗಳು ದೂರವಾಗುತ್ತವೆ. ನಿನ್ನ ಪೂಜೆಯಿಂದ, ಮಹಿಮೆಯ ಕಥಾಶ್ರವಣ ಮನನಗಳಿಂದ, ದಿವ್ಯಮಂಗಳ ರೂಪ ಧ್ಯಾನದಿಂದ ನಮ್ಮ ಅಂತಃಕರಣ ಶುದ್ಧವಾಗುತ್ತದೆ. ನಿನ್ನ ಭಕ್ತರಿಗೆ ನಿನ್ನ ಶ್ರೀರಕ್ಷೆ ಸದಾ ಇರುತ್ತದೆ. ನಿನ್ನ ಮಹಿಮಾ ಶ್ರವಣ ಗ್ರಂಥ ಭಕ್ತರು ಇದ್ದ ಸ್ಥಳದಲ್ಲಿ ನೀನು ಸನ್ನಿಹಿತವಾಗಿ ಪೊರೆಯುವೆ. ಓ ತಾಯಿ, ನೀನು ನೆಲ, ಜಲ, ಗಿರಿ, ವನ, ಪರ್ವತ, ಅರಣ್ಯ, ಆಪತ್ತುಗಳಲ್ಲಿ ನಮ್ಮನ್ನು ಶ್ರೀರಕ್ಷಿಸುವೆ. ಸದಾ ಶತ್ರು ಸಂಹಾರಕ್ಕಾಗಿ ನೀನು ಖಡ್ಗಧಾರಿಣಿಯಾಗಿ ಸಂಚರಿಸುವೆ. ಭಕ್ತರ ಸಜ್ಜನರ ಹಿತವನ್ನು ನೀನೇ ಸದಾ ರಕ್ಷಿಸುವೆ. ಓ ಮಹಿಷಾಸುರ ಮರ್ದಿನಿ, ನಿನ್ನ ಮಹಿಮೆ ಅನಂತ ಅಪಾರವಾಗಿದೆ. ಹಿಂದೆ ಯೋಗಮಾಯೆಯಾಗಿ ಮಧುಕೈಟಭರ ಸಂಹಾರಕ್ಕೆ ನೀನೇ ಕಾರಣಳಾದೆ. ಬೆಕ್ಕಿನ ರೂಪದ ಬಿಡಾಲಾಸುರನು ಹಾಗೂ ಮೊನಚ ಕೂದಲಿನ ರಸಿಲೋಮ, ವಿಕಾರದಂತಗಳ ರುದ್ರಗ, ಖಡ್ಗವಂತೆ ಮೂಗಿನ ಚಿಕ್ಷುರ ಹಾಗೂ ಮಹಿಷಾಸುರಾದಿ ದೈತ್ಯರನ್ನು ಲೋಕ ಕಲ್ಯಾಣಕ್ಕಾಗಿ ಸಂಹರಿಸಿದ ನೀನು ಸರ್ವಮಂಗಳೇ, ನೀನೇ ಶಿವೆ.
ಸಕಲಾಭೀಷ್ಟ ಪ್ರದಾಯಿನಿ ನೀನೇ ಎಲ್ಲರಿಗೂ ಶರಣ್ಯೆ. ತ್ರಿನೇತ್ರಗಳಾದ ನೀನು ಸಕಲ ಲೋಕವಂದಿತಾಗಿಗಳಿರುವ ಹೇ ಗೌರಿ ನಾರಾಯಣಿ, ನಿನ್ನ ನಾಮಸ್ಮರಣೆಯಿಂದ ಶತ್ರುಗಳು ನಾಶವಾಗುವರು. ನಿನ್ನ ನಾಮಸ್ಮರಣೆಯಿಂದ ಶತ್ರುಗಳು ಮಿತ್ರರಾಗುವರು. ಋಣ ರೋಗಾದಿಗಳು ನಿವಾರಣೆಯಾಗುತ್ತವೆ. ನಿನ್ನ ದಿವ್ಯರೂಪ, ದಿವ್ಯಾಸ್ತ್ರಗಳು, ದಿವ್ಯಾಭರಣಗಳು, ಕಿರೀಟ, ಕಾಲ್ಗಜ್ಜೆ, ಕಂಠಿಹಾರ, ದಿವ್ಯ ಪೀತಾಂಬರಗಳನ್ನು ಸ್ಮರಿಸಿದರೆ ಕ್ಲೇಶ ನಿವಾರಣೆಯಾಗುವುದು. ಹೇ ಮಾತೆ, ನಮ್ಮ ವಂದನೆಯನ್ನು ನೀನು ಸ್ವೀಕರಿಸು. ನಿನ್ನ ಮಹಿಮೆ ಸದಾ ನಮ್ಮ ರಕ್ಷೆಯಾಗಿರಲಿ. ನಮ್ಮೆಲ್ಲರಿಗೂ ಸಂಪತ್ತು, ಐಶ್ವರ್ಯ, ಕ್ಷೇಮ, ಆಯುರಾರೋಗ್ಯಗಳನ್ನು ನೀಡಲಿ ಎಂದು ಇಂದ್ರಾದಿ ದೇವತೆಗಳು ಪ್ರಾರ್ಥಿಸಿದರು. ಏ ದೇವಿಯು ದೇವತೆಗಳನ್ನು ಹರಸಿ ತಥಾಸ್ತು ಎಂದು ಆಶೀರ್ವಾದಿಸಿ ಪಾರ್ವತಿ ರೂಪ ಧರಿಸಿದಳು ಎಂಬಲ್ಲಿಗೆ ದೇವಿ ಮಹಾತ್ಮೆಯ 7ನೇ ಅಧ್ಯಾಯವು ಸಂಪೂರ್ಣವಾಯಿತು. ಶ್ಯಾಮಲಾ ಸ್ತುತಿ. ಮಾಣಿಕ್ಯವೀಣಾ ಮಪಲಾಯಯಂತಿ ಮದಲಾಸಂ ಮಂಜುಳಾ ವಾಗ್ವಿಲಾಸಂ ಮಹೇಂದ್ರನೀಲದ್ಯುತಿ ಕೋಮಲಾಂಗಿ ಮಾತಂಗಕನ್ಯಾಂ ಮನಸಾ ಸ್ಮರಾಮಿ. ಚತುರ್ಭುಜೆ ಚಂದ್ರಕಲಾವಂತಸೆ ಕುಚೋನ್ನತೆ ಕುಂಕುಮರಾಗಶೋಣೆ ಪುಂಡ್ರೇಕ್ಷು ಪಾಶಂ ಕುಶಂ ಪುಷ್ಪಬಾಣಹಸ್ತೆ ನಮಸ್ತೆ ಜಗದೇಶ ಮಾತಂ. ಮಾತಾ ಮರಕಟಾಮ್ಯತಾಂ ಮಾತಂಗಿ ಮತಶಾಲಿನಿ ಕುರ್ಯುತ್ಕಟಾಕ್ಷಂ ಕಲ್ಯಾಣಿ ಕದಂಬ ವನವಾಸಿನಿ. ಜಯ ಮಾತಂಗತನಯೇ ಜಯ ನೀಲೋತ್ಪಲದ್ಯುತೆ ಜಯ ಸಂಗೀತರಸಿಕೆ ಜಯ ಲೀಲಾಶುಕಪ್ರಿಯೇ. ಧನ್ಯೋಸ್ಮಿ. ಯಾರಿಗೆಲ್ಲರಿಗೂ 7ನೇ ಅಧ್ಯಾಯ ಇಷ್ಟವಾಯಿತು, ದಯವಿಟ್ಟು ಲೈಕ್ ಮಾಡಿ, ಈ ವಿಡಿಯೋನ ದೇವಿ ಭಕ್ತರಿಗೆ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ. ಹಾಗೂ ಕಮೆಂಟ್ ಬಾಕ್ಸಲ್ಲಿ ಓಂ ದುರ್ಗಾಯ ನಮಃ ಅಂತ ಕಮೆಂಟ್ ಮಾಡಿ ಎಲ್ಲ.